Hello namaste ಮಾತೆರ್ಲ ಎಂಚ ಉಲ್ಲರ್ ಮಾತೆರ್ಲ ಸೌಖ್ಯ ಅಂದ್ ಎನ್ನುವೆ. ಇನಿತ ಲಾಗ್ ದಾದ ಪಂಡ ಸ್ವಾತಂತ್ರ್ಯ ದಿನಾಚರಣೆ ಅಂಚನೆ ಅಷ್ಟಮಿದ ರಡ್ಡ್ಲ ಒಂಜೇ ದಿನ ಬೈದಿನೆರ್ದಾತ್ರ ರಡ್ಡ್ ಇಂಡಿಪೆಂಡೆನ್ಸ್ ಡೇ ಆಂಡ್ ಉಂದೆತ ಐತ ಅಷ್ಟಮಿದ ರಡ್ಡೆತಲ ಲಾಗ್ ಪಾಡ್ದೆಂದಿಟ್ಟು. ಉಂದು ತುಳಸಿದ ಮಾಲೆ ಯಾನ್ ಬೊಕ್ಕ ಮಾಮಿ ಸೇರ್ದ್ ಕಟ್ಟುದಿನವು. ಅಂಚನೆ ಗುಲಾಬಿದ ಮಾಲೆ ಇಪ್ಪುನವು ಯಾನ್ ಮಾರ್ಕೆಟ್ ರ್ದ್ ಕಂದಿನವು. ಅಂಚ ಬೊಕ್ಕ ಇಲ್ಲಡೆ ಆಪಿನಂಚಿನ ದಾಸವಾಳ ಮಾತ ದೀದ್ ದೇವೆರೆಗ್ ಪೂಜೆ ಮಲ್ಪುವ ಎಂಕುಲು ಸಿಂಪಲ್ ಆದ್. ಅಂಚ ಇನಿತ ಮಾರ್ನಿಂಗ್ ವ್ಯೂ ತೂಲೆ, ಚೂರು ಬೊಲ್ಪಾವೊಂದು ಬೈದುಂಡು. ಅಂಚನೆ ಯಾನ್ ರಪ್ಪ ಪೋದು ಮೀದ್ ಬರ್ಪೆ ಅಂದ್ ಪಿದಡಿಯೆ. ಅಷ್ಟೆಮಿನ್ ನಮ ಒರಿ ಒರಿ ಒಂಜೊಂಜಿ ಲೆಕ್ಕ ಸೆಲೆಬ್ರೇಟ್ ಮಲ್ಪುವ ಅಂದ್ ಪನೊಲಿ, ಆಚರಣೆ ಮಲ್ಪುವ ಅಂದ್ ಪನೊಲಿ. ಎಂಕುಲು ಇಂಚನೆ ಸಿಂಪಲ್ ಆದ್ ಆಚರಣೆ ಮಲ್ಪುವ. ಚೌತಿ ನನಲ ಒಂತೆ ಗಮ್ಮತ್ ಮಲ್ತ್ ಮಲ್ಪುವ ಅಂದ್ ಪನೊಲಿ. ಸುರುಕಾದ್ ದೇವೆರ್ನ ಕೋಣೆ ಪೂರ ಫೋಟೋ ಉಂದು ಪೂರ ಕ್ಲೀನ್ ಮಲ್ತುದು ದೇವೆರೆಗ್ ದೀಪಿನಂಚಿತ್ತಿನ ಹರಿವಣ ದೀಪದ ದೀಪ ದೀಪಿನ ಮಾತ ಕ್ಲೀನ್ ಮಲ್ತೆ ಯಾನ್ ಸುರುಕು. ಅಂಚ ಕ್ಲೀನಿಂಗ್ ಪೂರ ಮಂತಾಯಿನ ತಕ್ಷಣ ಲಕ್ಷ್ಯ ಲಕ್ಕಿಯೆರ್. ಅಂಚ ಅರೆನ್ಲ ಮೀಪಾದ್ ಮಾತ ಲೆತೊಂಬತ್ತುದು ದೀಪ ದೀಯೆ ಯಾನ್.
ಹ್ಮ್ ಶೋ ಮೆನ್ಪುಲೆ ಕೈ ಮುಗಿಲೆ ಕೈ ಮುಗಿಲೆ ಚಾಮಿ ತೋಜಾ ಪನ್ಲೆ. ಹ್ಮ್ ಮನ್ಪುಲೆ.
ಅಂಚ ಸಿಂಪಲ್ ಆದ್ ಎಂಕಲ್ನ ಕೈ ಮುಗಿದು ದೇವೆರೆಗ್ ದೀಪ ದೀದ್ ಪೂರ ಆಂಡ್. ನನ ಎಂಕುಲು ನೆಕ್ಸ್ಟ್ ಪೋಯಿನಿ ಎಂಕಲ್ನ ಸ್ವಾತಂತ್ರ್ಯ ದಿನಾಚರಣೆದ ಒಂಜಿ ಧ್ವಜಾರೋಹಣನ್ ತೂಕಂದ್ ಪಂಡುದು ಮುಲ್ಪನೆ ಕೈತಲ್ ಇತ್ತಿನ ಪಂಚಾಯತ್ಗ್ ಪೋಯ ಯಾನ್ ಬೊಕ ಲಕ್ಷ್ಯ. ಅವ್ಲೆ ಲಕ್ಷ್ಯನ ಅಂಗನವಾಡಿಲ ಉಪ್ಪುನು. ಯಾನ್ ಪ್ರತಿ ವರ್ಷ ಇಂಡಿಪೆಂಡೆನ್ಸ್ ಡೇ ತಾನಿ ಫ್ಲಾಗ್ ಹಾಸ್ಟಿಂಗ್ ಪೋಪೆನೆ. ಅಂಚ ಲಕ್ಷ್ಯಲ ಒಂದು ಪ್ರಾಕ್ಟೀಸ್ ಕಂಟಿನ್ಯೂ ಮಲ್ಪೊಡು ಪಂದ್ ಎನ್ನ ಆಸೆ. ಅಂಚ ಲಕ್ಷ್ಯಲ ಅಲ್ಪ ಉಂತುದೆರ್ ತೂವೊಲಿ ನಿಕುಲು.
ಅಂಚನೆ ಲಕ್ಷ್ಯ ಮೂಲು ಒಂಜಿ ನಿಕ್ ಮಾತೆರೆಗ್ಲ ಒಂಜಿ ಸಂದೇಶ ಕೊರೊಂದುಲ್ಲೆರ್ ದಾದಂದ್ ಪಂಡಂಡ made in me made in India products use ಮನ್ಪುಲೆ ಆಯಿನಾತ್ ಪಂದ್.
Thums up
ಅಂಚಾದ್ ಆಯಿನಾತ್ ನಮ್ಮ ಇಂಡಿಯನ್ ಪ್ರಾಡಕ್ಟ್ಸ್ ಯೂಸ್ ಮಲ್ಪುಗ, ಇಂಡಿಯಾದ ಗ್ರೋತ್ಗ್ ಒಂಜಿ ಎಲ್ಲೆಲ್ಯ ಹೆಜ್ಜೆನ್ ಪಾಡ್ಗ.
ಪಲ್ಲೆ.
ಪೂರ ವಸ್ತುಲ ಇಂಡಿಯನ್ ಪ್ರಾಡಕ್ಟ್ಸ್ ನೇ ಯೂಸ್ ಮಲ್ಪುನ ಬಂಗಂದ್ ಪಂದ್ ಗೊತ್ತುಂಡು. ಆಂಡ ನಂಕ್ ಏತ್ ಆಪುಂಡು ಆತ್ ಪ್ರಾಡಕ್ಟ್ಸ್ ನಂಕ್ ಇಂಡಿಯಾಡ್ ಮ್ಯಾನುಫ್ಯಾಕ್ಚರ್ ಆತಿನೈನೆ ಯೂಸ್ ಮನ್ಪೊಲಿ.
ಪನ್ಲೆ. ಹ್ಮ್.
ಅಲ್ತುರ್ದು ಇಲ್ಲ ಬತ್ತ್ ಎಂಕುಲು ಒಣಸ್ ಮಲ್ತ. ಈ ಸಲ ಕಡಿಮೆ ಬಗ್ಗೆ ಎಂಕುಲು ಕಜಿಪು ಮಲ್ದಿನಿ ವೇಸ್ಟ್ ಆಯೆರೆ ಬಲ್ಲಿಂದ್ ಪಂದ್.
ಎಂಕ್ಲೆಗ್ ಅಷ್ಟಮಿಗೆ ಬಾರಿ ಗಮ್ಮತ್ತಾವೊಡು.
ಹಾಂ.
ಎಂಕ್ಲೆ ಬಂಟ್ವಾಳದ ಅಂಚೆನೆ ಅವೇ ಕ್ರಮನೆ ಯಾನ್ ಮೂಲು ಬತ್ತುದು ಮಲ್ತದೆ ಕಣ್ಣಯ್ಯನಲಾಡ್ಲ.
ಹ್ಮ್.
ಮೂಜಿ ಬಗೆ ನಾಲ್ ಬಗೆ ಕಚ್ ಮಲ್ತದು, ಪಾಯಸ ಪೂರ ಮಲ್ತದು, ಒಟ್ಟು ಕುಲ್ಲುದು ಇರೆಟ್ ಉಂಡ್ರೆ ಉಂಡು.
ಹ್ಮ್. ಹ್ಮ್ ಇಜಿನ ಮುಲ್ಕಿದಕ್ಲೆಗ್ ಇಜ್ಜ ಅಂಚ ಪೂರ?
ಮುಲ್ ಮುಲ್ಕಿದಕ್ಲೆಗ್ ಇಜ್ಜಿ, ಅಕ್ಲೆಗ್ ಎಲ್ಲೆಗೆ ದಾದೆಶಿ.
ಹ್ಮ್.
ಅಷ್ಟಮಿ ದಾನಿ ಅಕುಲು ದಾಲ ಗಮ್ಮತ್ ಮಲ್ಪುಜೆರ್, ಒಂಜೇ ಬಗೆ ಕಚ್ ಮಲ್ಪುನು.
ಹ್ಮ್.
ಅವೇನೆ ಎನ್ನ ಮಗಲ್ಲ ಅಂಚೆನೆ ಮಲ್ತೊಂದುಲ್ಲಲ್, ಯಾನ್ ಮಲ್ತಿ ಲೆಕ್ಕನೆ ಅವಳು.
ಹ್ಮ್. ಬೊಕ ಅಷ್ಟಮಿ ಅಷ್ಟಮಿಗೆ ಮನ್ಪುಂಡು ಬೊಕ ಎಂಕುಲು ಎಂಚ ಅನ್ಪುಂಡು?
ಅವಳ ದಾದಶಿಗೆ ದಾ ದಾದಶಿ ಪಂಡಲ ಮಾಮಿನಕುಲು ಮಲ್ತೊಂತೆರ್.
ಅಂದ್ ಅಷ್ಟಮಿಗೆ ಅತ್ತಿಗೆನಾ?
ಅಷ್ಟಮಿ ಅತ್ತಿಗೆ ದಾದಶಿ.
ಬೊಕ ಉಂಡು ದಾದ ಅನ್ಪುರೆನ್?
ಬಯ್ಯಾಗ ಸೇಮೆದಡ್ಡೆಲ ಪೇರ್ಲ ದೆತ್ತುದು ತಟ್ಟಿಡ್ ದೀದ್ ಬೊಕ್ಕ ಬಪನಾಡ್ಡ್ ಬೆಡಿ ಆಯಿ ಬೊಕ್ಕ ತಿನ್ರೆ ನಮ.
ಹ್ಮ್. ಹ್ಮ್. ಹ್ಮ್.
ಇತ್ತೆ ಮಾತ ಶಾಸ್ತ್ರ ಮಲ್ಪುಜೆರ್, ಬೇಗ ಬೇಗ ಜೆಪ್ಪುವೆರ್ ಅಂಚಾದ್ ಬೇಗನೆ ವನಸ್ ಮಲ್ತುದು ತಟ್ಟಿಡ್ ದೀದ್ ವನಸ್ ಪೇರ್ಲ ಅಡ್ಡೆಲ ತಿಂದುದು ಜೆಪ್ಪುವೆರ್.
ಹ್ಮ್. ಹ್ಮ್. ಹ್ಮ್.
ಇಜ್ಜಿಂಡ
ಇತ್ತೆ ನಮ ದಾದ ಮಂತೊಂದುಲ್ಲ? ಇತ್ತೆ ಬಂದ ಮಾಜಾದ್ ಬಂದ ಮಾಜಾದಾಂಡ್.
ಹ್ಮ್
ಇತ್ತೆ ನನ ಸೇಮೆದಡ್ಡೆಗ್ ಪುಂಡಿ ಮಂತುದು ಬೇಯರೆ ದೀದ್ ಸೇಮೆದಡ್ಡೆ ಮಂತುಂಡ ಆಂಡ್.
ಪುಂಡಿ ಮಲ್ತ್ ಬೆಯ್ಯಗ್. ಮೂಡೆ ಪೇರು ಲೆಕ್ಕಂಡ.
ಲೆಕ್ಕಂಡ ಮೂಡೆಲ ಪೇರ್ಲ ಮನ್ಪೆರೆಗೆ.
ಹಾಂ, ಈ ಸರಿ ಆಟಿಡ್ ಆಪುಜತ ಅಂಚಾದ್ ಮಾತೆರ್ಲ ದೇವಸ್ಥಾನದ ಬೇಡಿಕೆ ಆನಂದು ಆಟಿ ಅತ್ತ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಅಂದ್ ಅಂಚ ಇತ್ತೆ ನನ ಬಯ್ಯಗ್ ಎಂಕುಲು ಸೇಮೆದಡ್ಡೆ ಮಂತೊಂದುಲ್ಲ, ಇಜಿಂದಾಂಡ ಮೂಡೆ ಮನ್ಪುನತೆ.
ಮೂಡೆ ಹ್ಮ್ ಮೂಡೆ ಎಲ್ಲ ಕಾಂಡೆ ಮಲ್ಪುನು.
ಅಂಚ ಎಲ್ಲೆ ಕಾಂಡೆನೆ.
ಹ್ಮ್
ಅಂಚ ಎಲ್ಲೆ ನನ ಮೂಡೆ ಮಂತುಂಡ ಆಂಡ್. ಅರಿ ಪೂರ ಅರಿ ಉರ್ದು ಪೂರ ನೀರ್ಡ್ ಪಾಡ್ದುಂಡು.
ಹ್ಮ್
ನನ ಮೂಡೆ ಎಲ್ಲೆ ಮಲ್ಪೆರೆ. ಇನಿ ಬಯ್ಯಗ್ ತಕ್ಕ ಒಂಚೂರು ಎಂಕ್ಲೆ ತಕ್ಕ ಸೇಮೆದಡ್ಡೆ ಮನ್ಪುನು.
ಸೇಮೆ.
ಎಂಕ್ಲೆ ಇಲ್ಲಡ್ ಕೆಲವು ಕೋರಿಲು ಮಾತ ಇತ್ತಿನೆರ್ದಾತ್ರ ಮಸ್ತ್ ನಿಕ್ಲೆ ಕೋರಿ ಬುಲಿಪುನ ಪೂರ ಸೌಂಡ್ ಕೇನು, ಪ್ಲೀಸ್ ಅಡ್ಜಸ್ಟ್ ಮಂತೊನ್ಲೆ. ಇತ್ತೆ ಯಾನ್ ಸೇಮೆದಡ್ಡೆಗ್ ಪುಂಡಿ ಮಲ್ತ್ ದೀವೊಂದುಲ್ಲೆ ಬಂದ ಮಾಜಾದ್.
ತೂಲೆ ಲಕ್ಷ್ಯ ಪುಂಡಿ ಮನ್ಪೆರೆಗ್ ಬೈದೆರ್ ಹೆಲ್ಪ್ಗ್. ತೋಜಾಲೆ ಎಂಚ ಪುಂಡಿ ಮನ್ಪುನ ಎಂಚ?
ಇತ್ತೆ ಮ್ಯಾಜಿಕ್ ಉಂಡು, ಪುಂಡಿ ಎಡೆಗೆ ಉಂದು ಆಪುಂಡು ತೂಲೆ, ಸೇಮೆದಡ್ಡೆ ಆಪುಂಡು. ಬೊಕ್ಕಡೆ ಅಂಚ ಪೂರ ದಾಲ ಇಜ್ಜಿ, ಎಂಕ್ ಬೊಕ್ಕ ವೀಡಿಯೋ ಮಲ್ಪೆರೆಗ್ ಆಯಿಜಿ. ಸೇಮೆದಡ್ಡೆ ಆಯಿ ಬೊಕ್ಕನೆ ವೀಡಿಯೋ ಮಲ್ತೆ ಆತೆ. ನನ ಸೇಮೆದಡ್ಡೆಗ್ ಪೇರ್ ಆವೊಡು, ಐಕ್ ತಾರೆ ಒಂತೆ ಪೆರೆಯೆ. ಆಂಡ ಈತ್ ತಾರೆ ಯಾವುಂದಾಂಡ ಎಂಕ್ ಬಯ್ಯಗ್ ಎಂಕ್ಲೆಗ್ ತಕ್ಕ. ಅಂಚನೆ ಎಂಕುಲು ಮೂಡೆಗ್ಲ ಕಡೆದ್ ದೀಯ ಅಪಗನೆ. ಅಲ್ಲೇ ಮೂಲುಂಡು ಬಂದ. ಅಂಚ ಕಾಂಡೆ ಲಕ್ಕುದು ನನ ಮೂಡೆ ಮಲ್ತುಂಡ ಆಂಡ್, ಅಷ್ಟೆಮಿದ ಗಮ್ಮತ್ ಮುಗಿಂಡ್. ಉಂದಾದಿತ್ತುಂಡು ಎಂಕಲ್ನ ಅಷ್ಟೆಮಿದ ಬೊಕ್ಕ ಸ್ವಾತಂತ್ರ್ಯ ದಿನಾಚರಣೆದ ಲಾಗ್. ಮಾತೆರೆಗ್ಲ ದೇವೆರ್ ಕೈಕಾರ್ ಸುಖ ಕೊರ್ದು ಕಾಪಾಡೊಂದು ಎನ್ನೊಂದುಲ್ಲ ಎನ್ನೊಂದುಲ್ಲೆ. ನಿಕ್ಲೆಗ್ ಲಾಗ್ ಇಷ್ಟ ಆದಿತ್ತುಂಡ ಸಬ್ಸ್ಕ್ರೈಬ್ ಮನ್ಪುಲೆ, ಅಂಚನೆ ನಿಕಲ್ನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ದೊಟ್ಟು ಶೇರ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪುಲೆ. Thank you, bye. ಅಂಚನೆ ಎಂಕಲ್ನ ಮೂಡೆಲ ರೆಡಿ ಆಂಡ್, ತೂವೊಲಿ ನಿಕುಲು ಅಲ್ಲಿ. ನನೊಂಜಿ ಲಾಗ್ ತಿಕ್ಕುಗ, ಬಾಯ್ ಬಾಯ್.